ಆದ್ದರಿಂದ ನಾನು ಹೇಳುವಂಥ ಅಭ್ಯರ್ಥಿಗೆ ಚಿಕ್ಕಪೆದ್ದಣ್ಣಗೆ ಕೊಡಿ, ಗೆಲ್ಲಿಸ್ತೀನಿ ಅಂತ ಅವರೆಲ್ಲರನ್ನೂ ಕೇಳಿಕೊಂಡೆ. ಅದಾದ ಮೇಲೆ ಹೈಕಮಾಂಡ್ಗೆ ಅಂತಿಮ ತೀರ್ಮಾನ. ನಾನು ಕೂಡ ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿದ್ದೀನಿ, AICCಯಲ್ಲಿದ್ದೀನಿ, 10 ವರ್ಷ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀನಿ. ನನಗೆಲ್ಲ ಸವಲತ್ತುಗಳನ್ನು Congress ಪಕ್ಷ, ಸೋನಿಯಾ ಗಾಂಧಿ, Rahul Gandhi ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ದಿನದ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಕೂಡ ಸಮ್ಮತಿ ತೋರಿಸಿದ್ದಾರೆ. ವೇಣುಗೋಪಾಲ್ ಅವರು ಸಮ್ಮತಿ ತೋರಿಸಿದ್ದಾರೆ. ಇನ್ಚಾರ್ಜ್ ಇರುವಂಥ ಜನರಲ್ ಸೆಕ್ರೆಟರಿ ಸುರ್ಜೇವಾಲ ಅವರು ಸಮ್ಮತಿ ತೋರಿಸಿದ್ದಾರೆ. ಕಾರಣ ಇಷ್ಟೇ, ನಮ್ಮ ಗುಂಪುಗಳು ಒಂದಾಗಲಿ ಅನ್ನೋ ಒಂದು ಭಾವನೆಯಿಂದ ಬೇರೆ ಚಿಂತನೆಯನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಅದು ರಿಸಲ್ಟ್ ಓರಿಯೆಂಟೆಡ್ ಅಲ್ಲ. ಈಗೂ ಟೈಮ್ ಮಿಂಚಿಲ್ಲ, 3 ದಿನ ರಜೆ ಇದೆ, ಶುಕ್ರವಾರ ಶನಿವಾರ. ನನಗೆ Congress ಗೆಲುವು, ನಮ್ಮನ್ನೆಲ್ಲ ಒಂದು ಮಾಡಿ ಒಂದು ಸೀಟನ್ನು ಕೊಡಿ. ನಾವು ಒಂದು ಸಾರಿ ಆಥರೈಸ್ ಮಾಡಿದ ಮೇಲೆ ನಿಮಗೆ ತಿರುಗಿ ಒಳಗಡೆ ಎಂದು ಹೊರಗಡೆ ಒಂದಿಲ್ಲ. ನಾನು ಓಪನ್ ಆಗಿ ಅವ್ರಿಗೂ ಹೇಳಿದ್ದೀನಿ, ನಿಮಗೂ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ನನಗೆ ಖಾತ್ರಿ ಇದೆ, ಈ ಸೀಟನ್ನು ಕೊಡಿ, ಅವ್ರನ್ನ ಒಪ್ಪಿಸಿ ಗೆಲ್ಕೊಂಬರ್ತೀನಿ. ಇವತ್ತು ಮೀರಿಲ್ಲ. ನಿನ್ನೆ ರಮೇಶ್ ಕುಮಾರು ಮೊನ್ನೆಯಿಂದ ಅವ್ರಿಗೇನೋ ಆರೋಗ್ಯ ಕಡಿಮೆ ಇದೆ ಅಂತ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅವರಿಬ್ಬರು ಅಧ್ಯಕ್ಷರು ಸೇರಿ ಅವರನ್ನು ಕೂರಿಸಿ ಒಂದು ರಾಜ್ಯದಲ್ಲಿ ಮೆಸೇಜ್ ಹೋಗಬೇಕಾಗ್ತದೆ. ಎಲ್ಲ Congress ನವರೇ ಎಲ್ಲ ಒಟ್ಟಿಗೆ ಹೋದರೆ ರಾಜ್ಯಕ್ಕೂ ಮೆಸೇಜ್ ಹೋಗಲಿ, ರಾಜ್ಯದಲ್ಲಿ ಹೆಚ್ಚು ಸೀಟುಗಳು ಗೆಲ್ಲೋದಕ್ಕೆ ದಾರಿ ಆಗಲಿ. ನಾನು ಯಾವುದು ಪಟ್ಟಿಡಿಯಲ್ಲ, ನಾನು ಶಿಸ್ತಿನ ಸಿಪಾಯಿ. Congress ಪಕ್ಷದಲ್ಲಿ ನನಗೆಲ್ಲ ಕೊಟ್ಟಿದೆ. ಆದ್ದರಿಂದ ಒಂದು ಒಮ್ಮತದ ಅಭ್ಯರ್ಥಿಯನ್ನು ಮಾಡಿ ಈ ಎರಡೂ ಜಿಲ್ಲೆಗಳು ಗೆಲ್ಲೋದಕ್ಕೆ ಕಾರಣಕರ್ತರಾಗಬೇಕು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಮತ್ತು ಉಪಮುಖ್ಯಮಂತ್ರಿಗಳ ಪಾತ್ರ ಮುಖ್ಯವಾಗಿದೆ ಅನ್ನೋದನ್ನು ನಾನು ಮನವಿ ಮಾಡ್ತಾ, ನಮಗೆ ಎರಡೂ ಗೆಲ್ಲಬೇಕು. ನಾವು ಇಷ್ಟು ವರ್ಷ ರಾಜಕಾರಣ, ಕೇಂದ್ರದಲ್ಲಿ ಮಂತ್ರಿ, ಇಲ್ಲಿ ಮಂತ್ರಿ ಮಾಡಿದೆ Congress ಪಾರ್ಟಿ. ಈಗ ನಾವಿದ್ದೂ ಕೂಡ ಈ ಸೀಟ್ ಗೆಲ್ಲಿಲ್ಲ ಅನ್ನೋದಾದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಈ ಎರಡು ಲೋಕಸಭಾ ಕ್ಷೇತ್ರ ಕೂಡ ನಮಗೆ ತವರು ಮನೆ ಇದ್ದಂಗೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ಅದೃಷ್ಟ ನಮ್ಮ ತಾಯಿ ತವರೂರಾದ ದೇವನಹಳ್ಳಿಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ.
ಆ ಜನಕ್ಕೂ ಸ್ಪಂದಿಸಿ ಅಲ್ಲಿ ನಾವು Congress ನ್ನು ಗೆಲ್ಲೋದು ಮಾಡಬೇಕಾದಾಗ ಇನ್ನೂ ಸ್ವಲ್ಪ ಕೃಷಿ ಮಾಡಬೇಕು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳು. ಏನೋ ನಾವಿಬ್ಬರೂ ಒಪ್ಪೋದಿಲ್ಲ, ಬೇರೆ ಕ್ಯಾಂಡಿಡೇಟ್ ಕೊಟ್ಬಿಡ್ತೀವಿ, ಅವರು ಸೋಲ್ಲಿ ಗೆಲ್ಲಿ ಅಂತ ಕೈ ತೊಳ್ಕೊಳ್ಳೋದು ಕರೆಕ್ಟ್ ಅಲ್ಲ.
ಸರ್, ಈಗ ಗೌತಮ್ ಅಂತ ಯಾರೋ ಹೆಸರು ಹೇಳ್ತಿದ್ದಾರೆ.
ಅಲ್ಲ, ಯಾರೇ ಆಗಲಿ ನನ್ನ ಹೆಸರ ಬಗ್ಗೆ ನಾನು ನಾನೇ ಪೂರ್ತಿ ಪೂರ್ತಿ ಹೇಳೋಕ್ಕೂ ಬಿಡಲ್ಲ, ನೀವೇ ಮಾತಾಡ್ತಾರೆ
ಅಲ್ಲ ಅಲ್ಲ, ನಿಮ್ಗೆ ಅಲ್ಲ ಸರ್, ಈಗ ಹೇಳ್ತಿದ್ರೆ ನೀವೇನಾದ್ರೂ ಸಲಹೆ ಕೊಟ್ಟಿದ್ದೀರಾ?
ಹೇಳಿ ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ನಾನೇನು ಮಾಡೋದು? ನನ್ನ ಉದ್ದೇಶ ನಮ್ಮಿಬ್ಬರನ್ನೂ ಸರಿಪಡಿಸ್ಬೇಕು. ಇದು ಇವತ್ತಲ್ಲ, ಯಾವತ್ತು ನನ್ನ ಎಲೆಕ್ಷನ್ನಲ್ಲಿ ಚುನಾವಣೆ ಆದಮೇಲೆ Congress ಪಕ್ಷ ಮತ್ತೆ ಗೆಲ್ಲಬೇಕು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಅಂತ ಇಟ್ಟಿಟ್ಕೊಂಡು ನಾನು ಹೈಕಮಾಂಡ್ಗೆ ಮನವಿ ಮಾಡಿದ್ದೆ, ಅಧ್ಯಕ್ಷರಿಗೆ ಮನವಿ ಮಾಡಿದ್ದೆ ಮತ್ತು ಮುಖ್ಯಮಂತ್ರಿಗಳಿಗೂ ಇವರಿಬ್ಬರಿಗೂ ಮನವಿ ಮಾಡಿದ್ದೆ, ಕುಂತಿರಿಸಿ ರಾಜಿ ಸೂತ್ರದಲ್ಲಿ ಹೋಗೋಣ ಅಂತ. ಪಾರ್ಲಿಮೆಂಟ್ಸ್ ಇದು ಅಸೆಂಬ್ಲಿಗಳು ಕೊಟ್ಟಾಗ ನಾನು ತಕರಾರಿಲ್ಲ, ಅವ್ರಿಗೆ ಕೊಡಿ ಗೆದ್ಕೊಂಬರಲಿ ಅಂತ ಹೇಳಿದೆ. ನನ್ನ ಬಿಟ್ಟು ಸೇರಿಸಿದ್ರಿ, ತಕರಾರು ಮಾಡಲಿಲ್ಲ. ನನ್ನ ಬಿಟ್ಟು ಮಂತ್ರಿ ಮಾಡಿದ್ರಿ, ನಾನು ತಕರಾರು ಮಾಡಲಿಲ್ಲ. ನನ್ನ ದೂರದೃಷ್ಟಿ ಏನು? Congress ಪಕ್ಷ ಮತ್ತೆ ಈ ರಾಜ್ಯದಲ್ಲಿ ಉಳಿಬೇಕು. ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಜನ ಆಶೀರ್ವಾದಕ್ಕೆ ಗೌರವ ಕೊಡಬೇಕು, ತಲೆಬಾಗಬೇಕು. ನಮ್ಮ ಸ್ವಪ್ರತಿಷ್ಠೆಗಳಿಂದ Congress ನ್ನು ಹಾಳು ಮಾಡೋಕ್ಕಾಗೋದಿಲ್ಲ. ನಾನು ಸಿದ್ಧವಾಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ನೀವು ಅವ್ರದ್ದು ಬೇಡ ನಿಮ್ಮದು ಬೇಡ ಅಂತ ಹೇಳಿದ್ರೆ ಯಾರೂ ಕೆಲಸ ಮಾಡೋದಿಲ್ಲ. ನಾಳೆ ಪಾಪ ಯಾರೋ ಬಂದವರು ಕಷ್ಟಕ್ಕೆ ಸಿಕ್ಕೋದು ಬೇಡ. ಇವತ್ತು ಒಂದಾದಾಗ ಮಾತ್ರ ಗೆಲ್ಲಕ್ಕಾಗುತ್ತೆ. ನಾನೇ ಗೆಲ್ಲಿಸ್ತೀನಿ ಅಂತ ನಾನು ಹೇಳಿಲ್ಲ, ಇಬ್ಬರೂ ಒಂದಾದಾಗ. ಇದರಲ್ಲಿ ರಮೇಶ್ ಕುಮಾರ್ ಪಾತ್ರ ಮಹತ್ತರವಾಗಿರ್ತದೆ. ಅವ್ರನ್ನ ಇಲ್ಲಿವರೆಗೂ 2 ದಿನದಿಂದ ಅವರು ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಾರೆ, ಇನ್ನೂ ಮೀರಿಲ್ಲ. ಅವ್ರನ್ನೂ ಕರೆಸಿ ಮಾತಾಡ್ರಿ. ಅವ್ರಿಗೆ ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ ಅಂತ. ನಾನು ಹೇಳಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದೀವಿ. ಅದಾದ ಮೇಲೆ ಇದೊಂದು ಹೊಸದು ವಾತಾವರಣ ಆಗಿದ್ದು ನಾನು ಅದನ್ನೆಲ್ಲ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ನನ್ನ ಮನಸ್ಸಿನಲ್ಲಿ ಆಘಾತ ಇದೆ, ನೋವಿದೆ. ಆ ನೋವನ್ನೆಲ್ಲ ನುಂಗ್ಕೊಂಡು ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಿಸ್ಬೇಕು. ಆದರೂ ಕೂಡ ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆಗಳು ಬಿಟ್ಟುಬಿಟ್ಟು ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇಷ್ಟನ್ನು ಹೇಳಿ ತಾವು ಇಷ್ಟೊತ್ತು ಕುಂತಿದ್ದೀರಿ.
Sir
ನಾನು ಬೇರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ. ಬಹಳ ಅಗಾಧವಾದಂಥ ನೋವಲ್ಲಿದ್ದೀನಿ.
sir Muniyappa sir, sir sir ಇದು
ಆದರೂ Congress ದೊಡ್ಡದು, ನನ್ನ ನೋವು ಕೂಡ ದೊಡ್ಡದಲ್ಲ.
ನಮಗೆ ಸೀಟ್ ತಗೊಳ್ಳೋದು ದೊಡ್ಡದಲ್ಲ. 30 ವರ್ಷ ರಾಜಕಾರಣದಲ್ಲಿ ನನ್ನನ್ನು ಬೆಳೆಸಿ ನನ್ನನ್ನು 30 ವರ್ಷ ಪಾರ್ಲಿಮೆಂಟ್ ಮಾಡಿರೋ ಜನ ಮುಖ್ಯ. ಆ ಜನ ನಮ್ಮ Congress ತಂದಿದ್ದಾರೆ ಇಲ್ಲಿ, ಮತ್ತೆ ಪಾರ್ಲಿಮೆಂಟ್ ತರುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ಇದನ್ನು ಬಿಟ್ಟು ಆ ಕೆಲಸಕ್ಕೆ ನಾನು ತಯಾರಿದ್ದೀನಿ.
ಮುನಿಯಪ್ಪ ಸರ್, ಈಗ ನೀವು ಹೇಳ್ತಿದ್ರ ಪ್ರತಿಷ್ಠೆಯನ್ನು ಬಿಟ್ಟು ನಾವೆಲ್ಲ ಒಟ್ಟಾಗಬೇಕು ಅಂತ, ನೀವೇ ಕುತ್ಕೊಂಡು ಬಗೆಹರಿಸ್ಕೊಳ್ಳೋದ್ರಲ್ಲಿ ಅಲ್ಲಿ ನಿಮ್ಮ ಪರಿಹಾರ ಸಿಗೋದಿಲ್ಲ ಅನ್ಸುತ್ತಾ? ನೀವು ಪ್ರತಿಷ್ಠೆಗಳನ್ನ ಬಿಟ್ಟು ನೀವು ಎರಡೂ ಬಣಗಳು ಅಂತ ನೀವೇನಾದ್ರೂ ಅಲ್ಲಿ ಬಿಂಬಿತಾಗ್ತೀರಾ? ನೀವೇ ಕುತ್ಕೊಂಡು ಮಾತಾಡ್ಕೊಬೋದಲ್ಲ, ಸಂಧಾನ ಸೂತ್ರ ಸಿದ್ಧಪಡಿಸ್ಕೊಳ್ಬೋದಾ?
ನಾನು ಬಣಗಳಂತ ಇಲ್ಲಿವರೆಗೂ ಹೆಸರೇ ಇಡಲಿಲ್ಲ.
ಮೂರನೇವರು ಪ್ರವೇಶ ಆಗಕ್ಕೆ ಅವಕಾಶ ಇಲ್ವಲ್ಲ?
ಅಲ್ಲ, ಈಗ ಯಾರಾದರೂ ಒಬ್ಬರು ಯಜಮಾನರು ಮಾಡಬೇಕಪ್ಪ. ಅಧ್ಯಕ್ಷರ ಯಜಮಾನರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಾಯಕರು, ಇವರು ಇದನ್ನು ತಿದ್ದುಪಡಿ ಮಾಡಿ ಇವರು ಯೋಚನೆ ಮಾಡಬೇಕು. ನೋಡಪ್ಪ, ಈ ಕ್ಯಾಂಡಿಡೇಟು ನಾವು ಕೂಡ ಯೋಚನೆ ಮಾಡಿದ್ದೀವಿ, ನಮಗೆ ರಿಪೋರ್ಟ್ಸ್ ಇದೆ, ಈ ಕ್ಯಾಂಡಿಡೇಟ್ ಗೆಲ್ತದೆ ಅಂತ ಅವ್ರು ಹೇಳಿಬಿಟ್ರೆ ನಾವು ಒಪ್ಕೊಂಬಿಡ್ತೀವಿ. ನಾನು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀನಿ. ನಮ್ಮದೇ ಅಂತಲ್ಲ, ನಮ್ಮದು ಕೇಳೋದು ಕೇಳಿದ್ದೀನಿ, ಕೊಟ್ಟರೆ ಗೆಲ್ಲಿಸ್ತೀನಪ್ಪ ಅಂತ ಹೇಳಿ. ಇಲ್ಲಪ್ಪ, ನಾವು ಇಂಥ ಕ್ಯಾಂಡಿಡೇಟ್ ಐತೀವಿ, ಇದು ಗೆಲ್ತದಂದರೆ ನಾನು ಒಪ್ತೀನಿ. ಗೆಲ್ಲಬೇಕು ಅನ್ನೋದು ಒಂದೇ ನಂದು ಮೂಲ ಮಂತ್ರ.
ಈಗ ಮೂರನೇ ಅಭ್ಯರ್ಥಿ ಬಂದ್ರೆ ಇಬ್ರು ಕೆಲಸ ಮಾಡಲ್ಲ ಅನ್ನೋದನ್ನ ಹೇಳ್ತಾ ಇದೀರೋ, ಅಥವಾ ಗೆಲ್ಲಕ್ಕಾಗಲ್ಲ ಮೂರನೇ ಅಭ್ಯರ್ಥಿ ಅಂತ ಹೇಳ್ತಾ ಇದೀರೋ?
ತಾವು ಕ್ಯಾಂಡಿಡೇಟ್
ಈಗ ಸಭೆಯಲ್ಲಿ ಈ ಅಭಿಪ್ರಾಯ ಹೇಳಿದ್ರ ನೀವೀಗ?
ಈಗ ನಾನಿನ್ನೂ ಮೂರನೇ ಅಭ್ಯರ್ಥಿ ಗಂಟ ಹೋಗೇ ಇಲ್ಲ, ನಾನು ಇಲ್ಲೇ ಇದ್ದೀನಿ ಇನ್ನು.
ಅಲ್ಲ, ಇನ್ನೊಬ್ರು ಯಾರೋ ಬಂದ್ರೆ ಮತ್ತೆ ಸುಮ್ನೆ ಬಲಿಪಶು ಆಗ್ತಾರೆ ಅಂತಿದ್ರಿ.
ಇನ್ನೊಬ್ರು ಯಾರೋ KY Gautam ಹೆಸರು ಎಲ್ಲ ಬರ್ತಾ ಇದೆ ಸರ್.
ಇಲ್ಲ, ನಾನು ಯಾರ ಅಭ್ಯರ್ಥಿ ಹೆಸರು ಹೇಳಿಲ್ಲ, ನಾನು ಯಾರಿಗೂ ಪ್ರಪೋಸು ಮಾಡಿಲ್ಲ. ನಮ್ಮಲ್ಲಿ ಒಂದಾಗಿ ಒಮ್ಮತದ ಅಭ್ಯರ್ಥಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಅಂತ ಅಲ್ಲಿಗೆ ನಿಲ್ಲಿಸ್ತೀನಿ, ಮುಂದಕ್ಕೆ ಹೋಗಲ್ಲ.
ಸರ್, ಈಗ ಅವರು ಬೇಡ ಇವರು ಬೇಡ, ಮೂರನೇವ್ರಿಗೆ ಕೊಟ್ರೆ ಇಬ್ರು ಕೆಲಸ ಮಾಡಲ್ಲ ಅಂತ ಹೇಳಿದ್ದೀರಾ. ಹಾಗಾದ್ರೆ ನೀವು ಕೆಲಸ ಮಾಡಲ್ವಾ ಸರ್?
ಅಲ್ಲ, ಕೆಲಸ ಮಾಡಲ್ಲ ಅನ್ನೋ ಮಾತು ನಾನು ಹೇಳಿಲ್ಲ, ನೀವು ಸೃಷ್ಟಿ ಮಾಡಬೇಡ್ರಪ್ಪ.
ಅಲ್ಲ, ನೀವು ಹೇಳಿದ್ರಿ ಸರ್
ಅಲ್ಲಲ್ಲ,
ನನ್ನ
ಇಬ್ರಲ್ಲಿ.
ಗೆಲ್ಲಕ್ಕಾಗಲ್ಲ ಅಲ್ಲಿ ಅಂತ ಹೇಳ್ತಾ ಇದ್ದೀರಾ.
ಪ್ರತಿ ಮಾತಿಗೂ ಕೂಡ ಅರ್ಥ ಇರ್ತದೆ. ನಾನು ಭಾಳ ಜವಾಬ್ದಾರಿಯಾಗಿ ಮಾತಾಡ್ತೀನಿ. ಇಬ್ಬರು ಕೆಲಸ ಮಾಡೋವಂಥ ವ್ಯಕ್ತಿನ ಕೊಡ್ರಿ, ಗೆಲ್ಸ್ಕೊಂಬರೋಣ. ಇಬ್ಬರು ಒಪ್ಪಿಸಿ ಕೆಲಸ ಮಾಡೋದು ನಿಮ್ಮಿಬ್ಬರದು ಜವಾಬ್ದಾರಿ ಇದೆ, ಆ ಕೆಲಸ ಮಾಡಿ.
ಸರ್, ಈಗ ಒಮ್ಮತದ ಅಭ್ಯರ್ಥಿ ಸರ್.
ಸರ್, ನಿಮ್ಮ ಮಾತಲ್ಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ನಿಮ್ಮ ಮಾತಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ಸರ್ವೇನಲ್ಲಿ ಬಂದಿರೋದು ಚಿಕ್ಕಪದ್ದಣ್ಣ ಹೆಸರು, ಚಿಕ್ಕಪದ್ದಣ್ಣಗೆ ಕೊಡಿ, ಬೇರೆಯವ್ರು ಬೇಡ ಅನ್ನೋದು ಮಾತ್ರ ನಿಮ್.
ಆಯ್ತಪ್ಪ, ಚಿಕ್ಕಪದ್ದಣ್ಣ ಬಿಟ್ಟು ಇನ್ನೂ 1, 2, 3 ಹೆಸರು ಇರ್ತದೆ ರೀ. ಸರ್ವೆನಲ್ಲಿ ಒಬ್ಬರೇ ಇರಲ್ಲ. ಆ 3 ಹೆಸರಲ್ಲಿ ಯಾರ್ಯಾರ್ದು ಸರ್ವೆ ಬಂದಿದ್ದೆ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇದ್ದೀರಿ ಚಿಕ್ಕಪದ್ದಣ್ಣ ಒಂದು ಬಂದಿದೆ ಅಂತ, 2, 3 ಎಲ್ಲ ಇರ್ತಾವಲ್ಲಪ್ಪ.
ಅಲ್ಲ ಸರ್, ಸರ್ವೆ ಬಲಗೈ ಸಮುದಾಯಕ್ಕೆ ಸರ್, ಸರ್ವೇಲ್ ಬಲಗೈ ಸಮುದಾಯಕ್ಕೆ ಬಂದಿದ್ರೆ ಅದಕ್ಕೂ ಓಕೆನಾ ಸರ್?
ಒಪ್ಸಿಬಿಟ್ಟು ಯಾರಿಗನ್ನ ಕೊಡಲಿ, Congress ಗೆಲ್ಲಬೇಕಲ್ಲಪ್ಪ ಅಲ್ಲಿ, ಅದು ತಾನೇ ಮುಖ್ಯ. ನಾನು ಇನ್ನೂ ಎಡಗೈ ಬಲಕೈ ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ನನ್ನೇನು ಲೀಡರ್ ಮಾಡಿದ್ದು? ನೀನು ಎಡಗೈ ಬಲ ಯಾರು ಓಟ್ ಹಾಕಿದ್ರೆ ನಾ ಗೆಲ್ಲೋದು. ನಾನು ಇಡೀ ರಾಜ್ಯದ ಎಲ್ಲ ವರ್ಗದ ಜನ ಓಟ್ ಹಾಕಿದ್ದಕ್ಕೆ 30 ವರ್ಷ ಪಾರ್ಲಿಮೆಂಟಲ್ಲಿದ್ದೀನಿ. ಆ ಹಣೆ ಬರ ನನಗೆ ಯಾಕೆ?
ಸರ್, ಈಗ
ಅಲ್ಲ, ಮೊನ್ನೆ ನೀವೇ
ನನಗೆ
sir sir
sir ಈಗ
ಗೆಲ್ಲೋದೇ ಮೂಲ.
sir sir
ಬಲಗೈಯರು ಓಟ್ ಹಾಕಿದ್ದಾರೆ, ಎಡಗೈಯರು ಹಾಕಿದ್ದಾರೆ, ಎಲ್ಲ ವರ್ಗದ ಜನ ಹಾಕಿದ್ದಾರೆ, ಬ್ಯಾಕ್ವರ್ಡ್ ಹಾಕಿದ್ದಾರೆ, ಒಕ್ಕಲಿಗರು ಹಾಕಿದ್ದಾರೆ.
ನೀವೇ ಹೇಳಿದ್ರಿ ಸರ್,
ಸರ್,
ಮಹತ್ತರವಾದ ಪಾತ್ರವನ್ನು
ಸಾಂಪ್ರದಾಯಿಕವಾಗಿ ಎಡಗೈ ಸಮುದಾಯ ಕೊಡಿ ಅಂತ.
Muniyappa sir, sir ನಿಮ್ಮ ಮುಂದೆ ಇವಾಗ ನಿಮ್ಮ ಹಳಿಯವ್ರು ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ
ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ನಿ, ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ದೀನಿ. ಅಂತಿಮ ತೀರ್ಮಾನ ಹೈಕಮಾಂಡ್ ಅಂತ ಕೂಡ ಹೇಳಿದ್ದೀನಿ.
ಸರ್? ನಿಮ್ಮ ಹಳಿಯವ್ರು ಬಿಟ್ಟು ಮುಂದಿನ ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಏನೋ ನಿಮ್ಮ ಮುಂದೆ ಇರುತ್ತಾ?
ಈಗ ಅಳಿಯನ್ ಕೊಡಕ್ಕಾಗಲ್ಲ ಅಂತಂದ್ರೆ ಮುಂದೆ ಇವ್ರ ಹೆಸರು ಇದೆ, ಇವ್ರಿಗಾದ್ರೂ ಕೊಡ್ತೀರಾ? ಆಪ್ಷನ್ಸ್ ನೀವೇನ್ ಕೊಡ್ತಿದ್ದೀರಾ?
ಈಗ ನೀವು ಜಡ್ಜ್ಮೆಂಟ್ ಮಾಡೋರಲ್ಲ, ನಿಮ್ಗೆ ಆ ಕೆಲಸ ಯಾಕೆ? ನಿಮಗೆ ನಾನು ಹೇಳಿರೋದು ದಯವಿಟ್ಟು ತಗೊಳ್ಳಿ, ನಿಮ್ಮ ಮೇಲೆ ಗೌರವ.
ಅಲ್ಲ, ನಿಮ್ಮ ಹತ್ರ ಆಪ್ಷನ್ಸ್ ಇರುತ್ತಾ ಅದು ಅಂತ.
ನಿಮ್ಗೆ ಆ ಕೆಲಸ ಬೇಡ, ಆ ಕೆಲಸ ನಿಮ್ಮದಲ್ಲ.
ಅಲ್ಲ
ಆ ಕೆಲಸ
ಸರ್ ಈಗ ಸರ್
ಸರ್, ಜಡ್ಜ್ಮೆಂಟ್ ಅಲ್ಲ
ಮಾಡೋರು ಯಜಮಾನ್
CM DCM
sir, ನೀವಾಗ ನೀವೇ ಎಲ್ಲ ಮೀಡಿಯಾಗಳ ಮುಂದೆ ಬರ್ತಿರೋದ್ರಲ್ಲಿ ಯಾರು ಜಡ್ಜ್ಮೆಂಟು ಅಂತಲ್ಲ ಸರ್.
ಮುಖ್ಯಮಂತ್ರಿ. ಅಲ್ಲಲ್ಲ ಅಲ್ಲ, ನೀವು ಬಂದಿದ್ದಕ್ಕೆ ಮಾತಾಡ್ತೇನೆ, ಅಲ್ಲದೆ ನಾನು ಅಲ್ಲ, ಮೀಡಿಯಾ
ಅಲ್ಲ, ಅದಲ್ಲ ಜಡ್ಜ್ಮೆಂಟ್ ಯಾರು ಯಾರು ಮಾಡಕ್ ಹೋಗಲ್ಲ. No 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 wrong judgement ಯಾರು ಮಾಡಕ್ ಹೋಗಲ್ಲ. ನಿಮ್ಮಲ್ಲಿ ಏನಿದೆ ಅದು ತೋರ್ಸಕ್ ಹೋಗ್ತಾ ಇರೋದು. ನೀವೆಲ್ಲ ಒಂದಾಗಿ ನೀವು ಮಾಡ್ಕೊಂಡಿದ್ದಾರೆ, ಯಾರು ಬಂದು ಇಲ್ಲಿ ನಿಮ್ಮ ಹತ್ರ ಬರ್ತಾ ಇರ್ಲಿಲ್ಲ. ಒಂದ್ ಹೇಳ್ತಿರೋದು ಏನು ಅಂದ್ರೆ, ನಿಮ್ಮ ಅಳಿಯೋರು ಬಿಟ್ರೆ ಬೇರೆ ಆಪ್ಷನ್ಸ್ ಇಂಥವ್ರು ಕೊಡಿ ಅಂದ್ರೆ ನಿಮ್ಗೆ ಅವಾಗ ಒಂದು ಸೂತ್ರ ನಿಮ್ಮ ಮುಂದೆ ಇರುತ್ತಾ ಅಂತ ಕೇಳ್ತಾ ಇರೋದು
ಅವ್ರು ಯಾರಿಗೆ ಕೊಟ್ಟರು ನಾನು ಒಪ್ಕೊತೀನಿ.
ಅಷ್ಟೇ.
ನಾನು ಯಾವುದಕ್ಕೂ ಯಾವ ಸಮುದಾಯಕ್ಕೆ ಕೊಟ್ಟರು ಒಪ್ಕೊತೀನಿ. ನಾನು ಅದರಲ್ಲಿ ನಾನು ಅಲ್ಲಿಂದ ಮೇಲೆ ಇದ್ದೇನಪ್ಪ. ನಾನು ಸಮುದಾಯನ ಕಟ್ಕೊಂಡು ಹಣೆ ಬರ ಬರ್ಕೊಳ್ಳೋಕ್ಕಾಗಲ್ಲ.
ಬಟ್ ಕುಂಡ್ರಸ್ ಮಾತಾಡ್ಸಿ ಕೊಡ್ಬೇಕು ಅಂತಾರೆ ಸರ್.
ಸಂದರ್ಭ ಅಲ್ಲ, ಅದು ಸಾಂಪ್ರದಾಯಿಕವಾಗಿ ನಡ್ಕೊಂಬಂದಿರೋದನ್ನು ಹೇಳಿದ್ದೀನಿ. ಆದರೆ ಈಗ ಮೂಲಭೂತವಾಗಿ ಗೆಲ್ಲೋದು ಮಾನದಂಡ. ಕೊಡಲಿ, ಎಲ್ಲ ತೀರ್ಮಾನ ಮಾಡಿ.
ಸರ್ ಈಗ CM DCM ನಿಮ್ಮಿಬ್ಬರಿಗೂ ಸಮಾಧಾನ ಆಗುವಂತ ಒಮ್ಮತ ಅಭ್ಯರ್ಥಿ ಕೊಡೋಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಸೊ ಅಲ್ಲಿಂದ ಬರೋ ಹೆಸರಿಗೆ ನೀವಿಬ್ಬರು ಕುತ್ಕೊಂಡು ಕೆಲಸ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
ಅಲ್ಲ, ನಾನು ಯಾರಿಗೆ ಕೊಟ್ಟರು Congress ಓಟ್ ಹಾಕ್ಬೇಕಂತ ಹೇಳೋನು. ನಾನು ಹೆಸರು ಹೇಳಲ್ಲ ಯಾರಿಗೆ ಕೊಡಬೇಕು ಬಿಡಬೇಕು ಅಂತ. ನಾನು ಅಪೀಲ್ ಕೊಟ್ಬಿಟ್ಟಿದ್ದೀನಿ, ಕೊಟ್ಟರು ಕೊಡ್ಬೋದು, ಇಲ್ಲದೇ ನಾವು ಇಂಥದನ್ನು ಸಲಹೆ ಮಾಡಿದ್ವಿ ಅಂದರೆ ಅದಕ್ಕೆ ಓಟ್ ಹಾಕ್ಸೋಕೆ ತಯಾರಿದ್ದೇನೆ.
ಸರ್, ನಿನ್ನೆ
ಸರ್
ಸಾಕು ಬಿಡಪ್ಪ, ಇನ್ನೆಷ್ಟು ಮಾತಾಡ್ತೀಯಣ್ಣ?
ಸಭೆಯಲ್ಲಿ ಒಂದು ಹೇಳಿದ್ರಂತೆ, ಮುನಿಯಪ್ಪ ಅವ್ರಿಗೆ ಬಿಟ್ಟು ಯಾರಿಗಾರು ಕೊಡಿ ಅಂತ, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಅಷ್ಟು ಜಿದ್ದಿ ಯಾಕಿದೆ ಅಂತ ಅವರ ಜಿದ್ದಿನ.
ನೀವು ಅವ್ರನ್ನೇ ಕೇಳಿದ್ರೆ ಗೊತ್ತಾಗ್ತದೆ ನಾನೇನಂತ ಹೇಳಿ. ನಾನೇನು ಜಿದ್ದು ಸಾಧಿಸಿಲ್ಲ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸಾಕಷ್ಟು ಜನ MLAಗಳನ್ನ MLCಗಳನ್ನ ತಯಾರು ಮಾಡಿದ್ದೀನಿ ನಾನು. ಹಾಗಿದ್ದರೆ ನಾನು ಗೆಲ್ಸ್ಕೊಂಬರೋಕ್ಕಾಗ್ತಾ ಇರಲಿಲ್ಲ, ತಯಾರಿ ಮಾಡೋಕ್ಕಾಗ್ತಾಯಿಲ್ಲ. ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ಸ್ ಮಾಡಿದ್ದೀನಿ, ಮೆಂಬರ್ಸ್ ಮಾಡಿದ್ದೀನಿ, ಪಂಚಾಯತಿ ಲೆವೆಲ್ಗೆ ಹೋಗಿ ಕೆಲಸ ಮಾಡಿದ್ದೀನಿ, ಪಂಚಾಯತಿ ಮೆಂಬರ್ಸ್ ಕೇಳ್ತೀನಿ, ನಗರಸಭೆ, ಪುರಸಭೆ, ಜಿಲ್ಲಾ ಪರಿಷತ್ತು ಎಲ್ಲ ಮಟ್ಟದಲ್ಲಿ 30 ವರ್ಷದಲ್ಲಿ ಕೆಲಸ ಮಾಡಿ Congress ನ್ನು ಭದ್ರಕೋಟೆ ಮಾಡಿದ್ದೆ.
ಒಂದು ಸ್ಟೆಪ್ಪು ಕೆಳಗಡೆ
ಮುನಿಯಪ್ಪ ಅವರೇ
ಸರ್ ಈಗ
ಇಳಿದು
ಯಾಕೆ ಟಾರ್ಗೆಟ್ ಸರ್? ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
ನೀವು ಅವ್ರನ್ನ ಕೇಳ್ರಪ್ಪ, ನನಗೇನು
ಸರ್, ಒಂದು ಸ್ಟೆಪ್ ಸರ್, ನೀವು ಒಂದು ಸ್ಟೆಪ್ ಕೆಳಗಡೆ ಇಳಿದು ರಮೇಶ್ ಕುಮಾರ್ ಅವ್ರ ಜೊತೆ ಖುದ್ದು ಹೋಗಿ ಮಾತುಕತೆ ನಡೆಸ್ತೀರಾ ಸರ್?
ನೀವು ಇಷ್ಟೆಲ್ಲ ಸಂಧಾನ ಮಾಡ್ಬೇಕಂತೀರಿ,
ನಾನು ಹೇಳಿದ್ದೀನಲ್ಲ, ಮಾತಾಡೋಕೆ ಹೋದ್ನಲ್ಲ, ಅವ್ರ ಮನೆ ಹತ್ರ ಸಿಕ್ಕಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ. ಕಾರಣ ಏನಂದರೆ Congress ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯಗಳಿಂದ Congress ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ, ಮನೆವರೆಗೂ ಹೋದೆ. ಅವ್ರ ಮನೆಯಲ್ಲಿ ಇರಲಿಲ್ಲ.
ಅಂದ್ರೆ
ಅಷ್ಟೊಂದು ಸೆಳೆಯನ್ನು ಇಟ್ಕೊಂಡಿದ್ದಾರೆ ಸರ್, ನಿಮ್ಮ ಹತ್ರಕ್ಕೂ ಕರ್ಕೊಳ್ಳೋದಿಲ್ಲ, ಮಾತನಾಡ್ಸಲ್ಲ ಅನ್ನುವಂಥದ್ದು.
ಅಲ್ಲ, ನಿಮ್ಗೆ ಭೇಟಿ ಮಾಡದೇ ಇರೋ ಅಂತ ವೀರಪ್ಪ.
ಅಲ್ಲ, ಅವ್ರ ಮನೆಯಲ್ಲಿದ್ದಿಲ್ಲ, ಮನೆಯಲ್ಲಿದ್ದರೆ ಅವ್ರು ಬರ್ತಿದ್ರು, ಮನೆಯಲ್ಲಿ ಇರಲಿಲ್ಲ ಆ ಸಂದರ್ಭಕ್ಕೆ.
ದೂರವಾಣಿಯಲ್ಲಿ ಏನಾದ್ರು ಸಂಪರ್ಕ ಮಾಡಿದ್ರ ಸರ್?
ಇಲ್ಲ, ಮೊನ್ನೆ ನಾನು ಇದರಲ್ಲೇ ಮಾತಾಡಿದ್ನಲ್ಲ, Congress ಆಫೀಸಲ್ಲಿ ಮಾತಾಡಿದೆ. ಅವರು ಹೇಳಿದರು, ಎಲ್ಲ ಬಿಟ್ಬಿಡೋಣಪ್ಪ, Congress ಎರಡು ಕ್ಷೇತ್ರ ಮೈ ಗೆಲ್ಸ್ಕೊಳ್ಳೋಣ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿದ್ರು. ನಾನು ಒಪ್ಕೊಂಡು ನಾನು ಅಪೀಲ್ ಮಾಡಿದೆ, ನಮ್ಗೆ ಕೊಡಬೇಕು ಅಂತ.
ಅಲ್ಲ ಈಗ
ಒಂದು ವೇಳೆ ಹೈಕಮಾಂಡು ಏನು ತೀರ್ಮಾನ ಮಾಡ್ತೀವಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ.
ಸರ್ ಈಗ
ಅಲ್ಲ ಸರ್, ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ನೀವು ಸಂಧಾನಕ್ಕೆ ರೆಡಿ ಆಗಿದ್ದೀರಿ, ಆದ್ರೂ ಕೂಡ ಅವ್ರು ನಿಮ್ಮನ್ನ ಒಪ್ಕೊಳ್ಳೋಕೆ ತಯಾರಿಲ್ವಲ್ಲ ಅಂತ ಸರ್.
ನಾನೇನು ಮಾಡೋಕ್ಕಾಗುತ್ತೆ?
ಸರ್ ಈಗ ಕುಮಾರಸ್ವಾಮಿ ಅವರು
ನಾನು Congress ಪಕ್ಷ ಹೈಕಮಾಂಡಲ್ಲಿ ಕೆಲಸ ಮಾಡಿರೋನು, ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡೋನು. ನಾನು ಈಗೋ ಇಟ್ಕೊಂಡು ಇಷ್ಟೊಂದು ನನಗೆ ಶಕ್ತಿ ಕೊಟ್ಟು Congress ನನ್ನನ್ನು ಬೆಳೆಸಿರುವಾಗ ನಾನು ಸ್ವಪ್ರತಿಷ್ಠೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು ಎಲ್ಲರನ್ನೂ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಭಾವನೆಯಲ್ಲಿ ಇದ್ದೀನಿ.
ಸರಿ, ಕುಮಾರಸ್ವಾಮಿ ಅವರೇನು ತಮ್ಮ
ಮಾಡಲಿ ಅವ್ರ ತೀರ್ಮಾನ. ಈಗ ರಮೇಶ್ ಕುಮಾರ್ ಅವ್ರಿಗೆ ಇದರ ಎಲ್ಲ ಕಟ್ಸುಗಳು ಗೊತ್ತು, ಗೆಲ್ಲಬೇಕಾದ್ರೆ ಏನು ಮಾಡಬೇಕು ತಂತ್ರ ಮಾಡ್ಬೋದು, ಮತ್ತು ಎಲ್ಲರನ್ನೂ ಸಮಾಧಾನ ಮಾಡುವಂಥ ಶಕ್ತಿ ಅವ್ರಿಗಿದೆ. ಅವರು ಈ ಕೆಲಸವನ್ನು ಮಾಡಲಿ. ನಾನು ಅವರು ಕುಂತು ಮಾತಾಡಿದರೆ ಅಥವಾ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಮೇಶ್ ಕುಮಾರ್ನನ್ನು ಕುಂತು ಮಾತಾಡದೆ ತೀರ್ಮಾನ ಮಾಡೋದು ಅಷ್ಟು ಯೋಗ್ಯವಾಗಿರೋದಿಲ್ಲ. ಯಾಕಂದರೆ ಅವ್ರು 2 ದಿನ ಆರೋಗ್ಯ ಸರಿಯಿಲ್ಲ ಅಂದ್ಬಿಟ್ರೆ ಅವ್ರು ಬಿಟ್ಟು ಬಿಟ್ಟು ನಾವು ಮಾಡುವಂಥದ್ದಾದರೆ ಮತ್ತು ಆ ದಿನ ನಾವು Congress ಆಫೀಸಲ್ಲಿ ಎಲ್ಲರೂ ಸೇರಿ ಕೊಟ್ಟು ಮಾತಿಗೆ ಬೆಲೆ ಇಲ್ದಿರಾಗುತ್ತದಲ್ಲ. ಅವ್ರನ್ನ
ರಮೇಶ್ ಕುಮಾರ್ ಕರ್ಸೆ
ಚಿಕ್ಕಪೆದ್ದಣ್ಣವರ
ಇಟ್ಕೊಂಡೇ ತೀರ್ಮಾನ ಮಾಡೋದು.
ಅಲ್ಲ ಸರ್, ರಮೇಶ್ ಕುಮಾರ್ ಕರ್ಸೆ ತೀರ್ಮಾನ ಮಾಡ್ಬೇಕು ಅಂತನಾ
ಕುಮಾರಸ್ವಾಮಿ ಅವರೇನೋ ಸಂಪರ್ಕ ಮಾಡಿದಾರಂತಲ್ಲ ಸರ್? ಚಿಕ್ಕಪೆದ್ದಣ್ಣವ್ರಿಗೆ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಬನ್ನಿ JDS ಅಲ್ಲಿ ಕೊಡ್ತೀವಿ ಅಂತ ಸಂಪರ್ಕ ಮಾಡಿದಾರಂತಲ್ಲ ಕುಮಾರಸ್ವಾಮಿ ಅವರು.
ಅದು ನೀವು ಅವ್ರನ್ನೇ ಕೇಳಬೇಕು, ನನ್ನ ಯಾರೂ ಸಂಪರ್ಕ ಮಾಡಿಲ್ಲ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲೂ ಸಮಸ್ಯೆ ಇದೆ.
Thank you.
ನೀವು ಅಖಂಡ ಜಿಲ್ಲೆಯ ಬಗ್ಗೆ ಮಾತಾಡ್ತಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಬೇಡ ಅನ್ನೋ ರೀತಿ ಅಭಿಪ್ರಾಯ ಶಾಸಕರದಿದೆ. CM DCM ಕೋಲಾರದ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಾರೆ, ಚಿಕ್ಕಬಳ್ಳಾಪುರದ ವಿಚಾರದಲ್ಲಿ ಮಾತ್ರ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲ್ಲ.
ಅದು ಅವ್ರನ್ನೇ ಕೇಳಬೇಕು ನೀವು, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನೇ ಕೇಳಬೇಕು. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ಮದು, ಆ ಕೆಲಸ ಮಾಡ್ತೀವಿ.
ಸರ್? ಈಗ ಅಲ್ಲ ಸರ್, ಈಗ ಎರಡೂ ಬಣದನ್ನ ಕೂರಿಸಿ ಮಾತಾಡಿ ಅಂತ CM ಹತ್ರ ರಿಕ್ವೆಸ್ಟ್ ಮಾಡಿದ್ದೀರಾ.
Thank you very much.
ಆ CM ಏನ್ ಹೇಳ್ತಾರೆ ಸರ್?
CMಗೆ ನಾನು ನಮಗೆ ಕೊಡಬೇಕಂತ ಒತ್ತಾಯ ಮಾಡಿದ್ದೀನಿ. ತದನಂತರ ಹೈಕಮಾಂಡ್ ಇವತ್ತು ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿಯವರಾಗಲಿ, Rahul Gandhi, organising secretary general secretary Venugopal ಆಗಲಿ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲ ಆಗಲಿ, ಅವರೆಲ್ಲರೂ ಕೂಡ ಸಮ್ಮತಿ ಇದೆ, ನಮ್ಮ ಅಭ್ಯರ್ಥಿಗೆ ಸಮ್ಮತಿ ಇಲ್ಲ ಅಂತ ಅದು ಅವ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದರೆ, ಮತ್ತು ನೀವಿಬ್ಬರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದು ಹೇಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
ಮೂರು ಸಲ ಸಂಧಾನ ಆಯ್ತಲ್ಲ ಸರ್ ಸಿಎಂ ನೇತೃತ್ವದಲ್ಲಿ ಸರ್.
ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್, ಮೂರು ಸಲ ಸಂಧಾನ ಮಾಡಿದ್ದಾರೆ, ಆದ್ರೂ ಆಗಿಲ್ವಲ್ಲ.
ಯಾಕೆ ಸರ್ ಬಗೆಹರ್ಸಕ್ ಆಗದೆ ಇರೋಷ್ಟು ಇದಿದೆಯಾ ಸರ್ ಕೋಲಾರ?
ಮಾಡಬೇಕು ಅವರು. ಏನಿಲ್ಲಪ್ಪ, ನೀವು ಬೇರೆ, ಈಗ ನಿಮಗೆ ಬೇಸರ ಆಗ್ತೀನಿ,
ಸೂತ್ರಧಾರ ಯಾರೋ ಬೇರೆ ಇದ್ದಂಗಿದೆ ಸರ್.
ಅಲ್ಲ ಸರ್, ಅಲ್ಲ ಸರ್, ಸರ್
ಮುಂದಕ್ಕೆ ಏನು ಮಾತಾಡೋದು
ಸೂತ್ರಧಾರರು
ಸರ್ ಸರ್
ಈ ರೆಬಲ್ ನಾಯಕರ ಹಿಂದೆ
ಸಂಧಾನ ಆಗದೆ ಇರೋ ಹಿಂದೆ.
ಈಗ ಸರ್, ಕೋಲಾರ ಶಾಸಕರು MLCಗಳು ಎಲ್ಲ ಒಂದ್ ಕಡೆ ಇದ್ದಾರೆ, ಮುನಿಯಪ್ಪ ಅವರು ಸಿಂಗಲ್ ಆಗಿದ್ದಾರೆ.
ಮುಖ್ಯಮಂತ್ರಿಗಳಿದಾರ?
ಯಾಕೆ ಸರ್ ನೀವು ಒಬ್ಬಂಟಿ ಆಗಿದ್ದೀರಾ ಕೋಲಾರದಲ್ಲಿ?
ಇಲ್ಲಪ್ಪ, ನಾನು ಒಬ್ಬಂಟಿ ಇಲ್ಲ. ನೀವು ಇಂಥ ಪ್ರಶ್ನೆಗಳು ಹೇಳಿದ್ರೆ ನಿಮ್ಮನ್ನು ಮಾತಾಡಲ್ಲ ಅಂತ ಹೇಳೋದು.
ಆಗಲ್ಲ ಸರ್, ಇರೋದು ಸರ್ ನೇರವಾಗಿ.
ನಾನೇ ತಯಾರು ಮಾಡಿರೋ ರೀ, ನಾನೇ ತಯಾರು ಮಾಡಿರೋರು ಅವರೆಲ್ಲ.
ನಿಮ್ಮ ಶಿಷ್ಯರೇ ಇಲ್ವಲ್ಲ ಸರ್ ಈಗ ನಿಮ್ಮ ಹಿಂದೆ ಮುಂದೆ.
ಯಾರೀಗ ರೂಪಮ್ನಿಲ್ವಾ, ನಾರಾಯಣ ಸ್ವಾಮಿ ಹೇಳಿಲ್ವಾ, ರಾಜುಗೌಡ ಹೇಳಿಲ್ವಾ, ಮತ್ತು ಆ ಹುಡುಗ ಮುಳಬಾಗಲ್ ಹುಡುಗ ಹೇಳಿಲ್ವಾ, ಆದಿನಾರಾಯಣ್ ಯಾರು ಹೇಳಿಲ್ಲ.
ಎಲ್ಲ ಹೇಳಿದ್ದಾರೆ, ನಾನು ಅದನ್ನೆಲ್ಲ ಬಿಚ್ಚಿ ಇಡಬೇಕಾಗಿಲ್ಲ, ಎಲ್ಲ ಹೇಳಿದ್ದಾರೆ, ನಮಗೂ ಸರಿಸಮವಾಗಿದ್ದಾರೆ. ನಾನು ಅದನ್ನು ಪ್ರತಿಪಾದ ಮಾಡಲ್ಲ.
ಅಲ್ಲ, ಡಿವಿಡೆಂಡ್.
ನನ್ನ ಪ್ರತಿಪಾದ ಎಲ್ಲರೂ ಒಪ್ಕೊಂಡು ಕ್ಯಾಂಡಿಡೇಟ್ಸ್ ಎರಡನ್ನೂ ಗೆಲ್ಸ್ಕೊಂಬರೋ ಕೆಲಸಕ್ಕೆ ನಾನು ಸಮಿತಿ ಇದೆ, ಎಲ್ಲರೂ ಒಪ್ಪಿಸಿ ಯಾವ ಕ್ಯಾಂಡಿಡೇಟ್ ಕೊಟ್ಟರು ಗೆಲ್ಲಿಸೋಣ. ಇಲ್ಲಿಗೆ thank you very much.
but ಯಾಕೋ ನಿಮ್ ನೋವು ನಾವು ಅರ್ಥ ಮಾಡ್ಕೊಂತಿಲ್ಲ ಸರ್.